Hi friends, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty Vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೂ ಸಬ್ಸ್ಕ್ರೈಬ್ ಆಗಿ ಏನು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಯಾವ ವ್ಲಾಗ್ ಮಾಡ್ತೀನಿ ಅಂತಂದರೆ, ಇವತ್ತು ನಾನು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಸೊ ನಾನು ಇವತ್ತು ಹೋಮ್ ಮೇಡ್ ಎಗ್ ರೋಲ್ ಮಾಡ್ತಿದ್ದೇನೆ. ಸೊ ರೆಸಿಪಿ ನಿಮಗೆ ತೋರಿಸ್ಕೊಡ್ತೀನಿ ಹೆಂಗೆ ಮಾಡ್ತೀನಿ ಅಂತ. ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ನಮ್ಮ ಅಣ್ಣ ನಮ್ಮ ಅಮ್ಮ ಎಲ್ಲ ಕೇಳ್ತಾನೆ ಇದ್ರು, ಸೊ ಸರ್ ಟ್ರೈ ಮಾಡು ಅಂತ. ಸೊ ನಾನು ಕಲ್ತ್ಕೊಂಡು ಇವಾಗ ಮಾಡ್ತಿದ್ದೀನಿ ನಾನು. ಸೊ ಆ ರೆಸಿಪಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ವ್ಲಾಗ್ನಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಅರಿಶಿನ 1/4 ಟೇಬಲ್ ಸ್ಪೂನಷ್ಟು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಹಾಗೆ ಮೊಟ್ಟೆ ತಗೊಂಡಿದ್ದೀನಿ 5, ಅದು ಬೇಯಿಸಿಲ್ಲ ಮೊಟ್ಟೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಹಾಗೆ ಬೇಯಿಸ್ಕೊಂಡಿರೋ ಮೊಟ್ಟೆ ಇದು, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೀವಿ. ಚಪಾತಿ ಹಿಟ್ಟು ಒಂದು ಅರ್ಧ ಗಂಟೆ ಆಗಬೇಕು ಮ್ಯಾರಿನೇಟ್ ಆಗೋಕ್ಕೆ. ಹಾಗೆ ಬೇಯಿಸ್ಕೊಂಡಿರೋ ಮೊಟ್ಟೆನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನಾವು. ತುಂಬ ಸಣ್ಣ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮ್ ಆಗಿ ನಮಗೆ ಬಾಯಿಗೆ ಸಿಗೋ ಥರ ಕಟ್ ಮಾಡ್ಕೊಂಡ್ರೆ ಸಾಕು. ಇವಾಗ ಕಟ್ ಮಾಡ್ಕೊಂಡಿದ್ದೆಲ್ಲ ಆಗಿದೆ, ಎಲ್ಲ ಕಲರು ಕಟ್ ಮಾಡ್ಕೋಬೇಕು ನಾವು. ಸೊ ಫಸ್ಟು ಒಂದು ಬಾಣಲೆಗೆ ಎಣ್ಣೆ ಹಾಕೋತಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು. ನಿಮಗೆ ಎಣ್ಣೆ ಜಾಸ್ತಿ ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಅಂದರೆ ಇವಾಗ ಎಗ್ ರೋಲ್ ಮಾಡ್ತಿರೋದ್ರಿಂದ ಎಣ್ಣೆನ ಅಷ್ಟೊಂದು ಬೇಡ, ಸ್ವಲ್ಪ ಆದರೆ ಸಾಕು. ಇವಾಗ ನೆಕ್ಸ್ಟು ನಾನು ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಒಂದು 2 ಗೆಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಅದು ಬ್ರೌನ್ ಕಲರ್ ಬರಬೇಕು, ಅದ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಈರುಳ್ಳಿ ಬೇಯಬೇಕು, ಟೊಮೊಟೊ ಬೇಯಬೇಕು ಅಂದರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ನಾನು ಉಪ್ಪು ಹಾಕೊಂಡಿದ್ದೀನಿ. ಇವಾಗ ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಸ್ಮೂತ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಜಾಸ್ತಿ ಹಾಕಬೇಡಿ, ನೋಡಿ ಹಾಕೊಳ್ಳಿ ಉಪ್ಪನ್ನ. ಇವಾಗ ಅರಿಶಿನ ಹಾಕ್ತಿದ್ದೀನಿ ಒಂದು 1/4 ಟೀ ಸ್ಪೂನ್ ಅಷ್ಟು. ಅರಿಶಿನ ಹಾಕಿದ ಕೂಡಲೇ ಈರುಳ್ಳಿ ಕಲರೆಲ್ಲ ಚೇಂಜ್ ಆಗುತ್ತೆ. ನೆಕ್ಸ್ಟು ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನಷ್ಟು, ಹಾಗೆ ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನಷ್ಟು. ಸೊ ಇವೆರಡು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಸಾಲೆ ಹಾಕಿರೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಸೊ ಇವಾಗ ಚೆನ್ನಾಗಿ ಬೆಂದಾಗಿದೆ. ಇವಾಗ ಮೊಟ್ಟೆನ ಕಟ್ ಮಾಡ್ಕೊಂಡಿದ್ದೀವಲ್ಲ, ಅದು ಹಾಕ್ತಿದ್ದೀನಿ ನಾನು. ಸೊ ನೋಡ್ಬೋದು, ಇಷ್ಟು ದಪ್ಪ ಕಟ್ ಮಾಡ್ಕೊಂಡ್ರೆ ಸಾಕು. ತಿನ್ಬೇಕಾದ್ರೆ ಬಾಯಿಗೂ ಸಿಗಬೇಕಲ್ಲ ಮೊಟ್ಟೆ. ಸೊ ಅದರಿಂದ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆಲ್ಲ ಪೇಸ್ಟ್ ಆಗೋಗುತ್ತೆ. ಸೊ ಈ ಥರ ಕಟ್ ಮಾಡ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಎಗ್ ರೋಲ್ ಮಾಡೋಕ್ಕೂ ಸೂಪರಾಗಿರುತ್ತೆ ಅವಾಗ. ಸೊ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಅಷ್ಟೇ, ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು. ಯಾಕಂದರೆ ಎಗ್ ರೋಲ್ ಮಾಡಬೇಕಾದ್ರೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ಅದರಿಂದ ಇವಾಗ ನೋಡ್ಬೋದು ಸ್ಟಫಿಂಗ್ ಯಾವ ಥರ ಆಗಿದೆ ಅಂತ ಎಗ್ ರೋಲ್ ಮಾಡೋಕ್ಕೆ. ಸೊ ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿತ್ತು ನನಗಂತೂ. ಸೊ ಇವಾಗ ಚಪಾತಿ ಮಾಡ್ಕೊಳ್ಳೋಣ. ಅರ್ಧ ಗಂಟೆ ಕಲಸಿಟ್ಟಿದ್ದೆ ನಾನು ಮ್ಯಾರಿನೇಟ್ ಆಗಲಿ ಅಂತ. ಸೊ ಆಗಿದೆ, ಇವಾಗ ಚೆನ್ನಾಗಿ ಕಲಿಸ್ಕೊತಿದ್ದೀನಿ ಇನ್ನೊಂದು ಸತ. ಕಲಿಸ್ಕೊಂಡಾದ್ಮೇಲೆ ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊತಿದ್ದೀನಿ ನಾನು. ಸೊ ಉಂಡೆ ಮಾಡ್ಕೊಂಡಾದ್ಮೇಲೆ ಅಷ್ಟೇ. ಸೊ ನಾವು ಚಪಾತಿ ಲಟ್ಟಿಸ್ಬೇಕಾದ್ರೆ ತುಂಬ ತೆಳುಗೆ ಒತ್ಕೋಬೇಕು ನಾವು. ಮಂದವಾಗಿ ಒತ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ, ಅಂದರೆ ಟೇಸ್ಟ್ ಸಿಗಲ್ಲ ಅನ್ನೋಕ್ಕಿಂತ ರೊಟ್ಟಿ ಥರ ಹೋಗುತ್ತೆ. ಸೊ ಅದರಿಂದ ಸ್ವಲ್ಪ ತೆಳುಗೆ ಒತ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೆರಡು ಲೇಯರ್ ಬರಬೇಕು, ಆ ಥರ ಮಾಡ್ಕೊಳ್ಳಿ. ಹಾಗೆ ತವ ಕೂಡ ಕಾದಿದೆ, ತವನ ಒಂದು ಬಟ್ಟೆ ನೀಟಾಗಿ ಒರೆಸ್ಕೋತಿದ್ದೀನಿ ನಾನು. ಸೊ ಚಪಾತಿ ಲಟ್ಟಿಸ್ಕೊಂಡಿದ್ದೀವಲ್ಲ, ಹಿಟ್ಟನ್ನ ಇವಾಗ ತವದ ಮೇಲೆ ಹಾಕ್ತಿದ್ದೀನಿ. ಸೊ ಹಾಕಿದ ಕೂಡಲೇ ಹಿಂದ್ಗುಂಟೆ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಸಾಫ್ಟ್ನೆಸ್ ಸಿಗುತ್ತೆ. ಸೊ ಅದರಿಂದ ಎರಡು ಕಡೆಯೂ ಎಣ್ಣೆ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಎಣ್ಣೆ ಹಾಕಿದ್ಮೇಲೆ ಸುತ್ತಲಾರ ಈ ಥರ ಸ್ಪ್ರೆಡ್ ಮಾಡಬೇಕು.
ಸೊ ಸ್ಪ್ರೆಡ್ ಮಾಡೋದ್ರಿಂದ ಚಪಾತಿ ಕೂಡ ಸ್ಮೂತಾಗಿ ಬರುತ್ತೆ. ಸೊ ಚಪಾತಿ ಕೂಡ ರೆಡಿಯಾಗಿದೆ. ಇವಾಗ ಚಪಾತಿನ ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನೆಕ್ಸ್ಟು ಆಮ್ಲೆಟ್ ಮಾಡ್ಕೋಬೇಕಲ್ಲ, ನಂಗೆ ಮೊಟ್ಟೆ ಹೊಡೆಯೋಕ್ಕೆ ಭಯ ಆಗುತ್ತೆ. ಸೊ ಒಂದು ಸತ ಬೌಲ್ಗೆ ಒಡೆದು ಮಡಿಕೊಂಡಿರ್ತೀನಿ. ಸೊ ಇವಾಗ ಹಂಗೆ ಆಗಲ್ವಲ್ಲ, ಅದರಿಂದ ಮೊಟ್ಟೆ ಡೈರೆಕ್ಟಾಗಿ ಒಡೆದು ಇವಾಗ ಸ್ಪ್ರೆಡ್ ಮಾಡ್ತಿದ್ದೀನಿ ನಾನು. ತುಂಬ ದೊಡ್ಡ ದೊಡ್ಡದಾಗಿ ಇದು ಮಾಡೋಕೆ ಹೋಗ್ಬೇಡಿ, ಚಿಕ್ಕ ಚಿಕ್ಕದಾಗೆ ಮಾಡಿ. ಯಾಕಂದ್ರೆ ದೊಡ್ಡದಾಗಿ ಮಾಡೋದಕ್ಕೆ ಹೋದರೆ ಎಲ್ಲ ಹಂಗೆ ಬಂದ್ಬಿಡುತ್ತೆ. ಸೊ ನೋಡ್ತಿದ್ರಲ್ಲ ಎಷ್ಟು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಆಮ್ಲೆಟ್ಗೂ ಉಪ್ಪು ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಸೊ ಹಾಗೆ ಇವಾಗ ಅಚ್ಚ ಖಾರದ ಪುಡಿ, ಹಾಗೆ ಗರಂ ಮಸಾಲ ಒಂಚೂರು ಹಾಕ್ತಿದ್ದೀನಿ. ಬೇಕು ಅಂದ್ರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ, ಆಪ್ಷನಲ್ಲು. ಇವಾಗ ಎಣ್ಣೆ ಹಾಕೋತಿದ್ದೀನಿ ನಾನು. ಎಣ್ಣೆ ಹಾಕೋದ ಕೂಡಲೇ ಸ್ಪ್ರೆಡ್ ಮಾಡಬೇಕು. ನಾವು ಚಪಾತಿ ಹೇಗೆ ಬೇಯಿಸ್ಕೋತೀವಿ ಅದೇ ಥರ ಆಮ್ಲೆಟು ಅಷ್ಟೇ ಚೆನ್ನಾಗಿ ಎರಡು ಕಡೆಯೂ ಬೇಯಿಸ್ಕೋಬೇಕು ಇವಾಗ. ಸೊ ಇವಾಗ ತಿರ್ವಾಕೊಂಡು ಬೇಕು ಅಂದ್ರೆ ಹಾಕೋಬೋದು ಇವಾಗಲೂ ಎಣ್ಣೆ, ಇಲ್ಲಾಂದರೆ ಇಲ್ಲ. ಇವಾಗ ನಾವು ಚಪಾತಿ ಬೇಯಿಸ್ಕೊಂಡಿದ್ದೀವಲ್ಲ, ಆ ಚಪಾತಿನ ಇವಾಗ ಆಮ್ಲೆಟ್ ಜೊತೆ ಸೇರಿಸ್ತಿದ್ದೀನಿ. ಸೊ ಇವಾಗ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಆಮ್ಲೆಟ್ ಕೂಡ ಪರ್ಫೆಕ್ಟಾಗಿ ಆಗಿದೆ, ಚಪಾತಿ ಕೂಡ ಪರ್ಫೆಕ್ಟಾಗಿ ಆಗಿದೆ. ಇವಾಗ ನಾವು ಏನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀವೋ ಇವಾಗ ಹಾಕ್ತಿದ್ದೀನಿ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಸೊ ಅದ್ರ ಮೇಲೆ ಹಸಿ ಈರುಳ್ಳಿ ಇರುತ್ತಲ್ಲ ಅದು ಹಾಕ್ತಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ನಾವು ಫ್ರೈ ಮಾಡ್ಬೇಕಾದ್ರೆ ಹಾಕ್ಕೊಂಡಿದ್ದೀವಿ, ಇವಾಗಲೂ ಹಾಕ್ಕೊಂಡಿದ್ದೀವಿ. ಸೊ ಫೈನಲಾಗಿ ರೆಡಿಯಾಗಿದೆ. ಬೇಕು ಅಂದರೆ ಈ ಥರನೂ ತಿನ್ಬೋದು, ಇಲ್ಲಾಂದರೆ ರೋಲ್ ಮಾಡಿಕೊಂಡು ತಿನ್ಬೋದು. ಇವಾಗ ರೋಲ್ ಮಾಡಬೇಕು. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ಸೊ ನಂಗಂತೂ ತುಂಬ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಹಾಯ್.
ಹಾಯ್ ಅಷ್ಟೇನಾ?
ಹ್ಞೂ.
ಇವತ್ತೇನು ಮಾಡಿದ್ದೀನಿ ಹೇಳಿ ನಾನು?
Egg roll.
Egg roll first time ಮಾಡಿದ್ದು. ಸೊ ನಮ್ಮ ಅಣ್ಣ ಕೇಳ್ತಿದ್ದೆ ಅವಾಗವಾಗ ಮಾಡು ಮಾಡು ಅಂತ. ಸೊ ಅದಕ್ಕೆ ಅವಾಗ ಕಲ್ತ್ಕೊಂಡು ಮಾಡಿದ್ದೀನಿ ನಾನು.
ನೋಡ್ತೀನಿ ಹೆಂಗೈತೆ ಅಂತ ತಿನ್ಬಿಟ್ಟು ಟೇಸ್ಟ್ ಹೇಳ್ತೀನಿ.
ಚೆನ್ನಾಗಾಯ್ತಾ?
ಫಸ್ಟ್ ಟೈಮ್ ಮಾಡಿದ್ರು ಸಖತ್ತಾಗಿ ಮಾಡಿದ್ಯಾ.
ಹೌದಾ?
ಹ್ಞೂ. ಈಗ ಈರುಳ್ಳಿ ಹಾಕವಲ್ಲ, ಅದು ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಒಳಗಡೆ ಕೋಟಿಂಗ್ ತೋರಿಸಿ ಹೆಂಗೈತೆ ಅಂತ. ಮೈ ಗಾಡ್, ಸಕ್ಕತ್ತಾಗೈತಲ್ಲ.
ಹ್ಞೂ.
ಮಾಡ್ಬೇಕಾದ್ರೆ ತಿನ್ನಬೇಕು ಅನ್ನಿಸ್ತಿತ್ತು ಅದಕ್ಕೆ.
ಚೆನ್ನಾಗೈತೆ, ನೀವು ಟ್ರೈ ಮಾಡಿ.
ಚೆನ್ನಾಗೈತಾ? ಇಷ್ಟ ಆಯ್ತಾ?
ಹ್ಞೂ.
ಎಲ್ಲರಿಗೂ ಹಾಯ್.
ಇವತ್ತೇನು ಮಾಡಿದ್ದೀನಿ?
ಮೊಟ್ಟೆದು ಎಗ್ ರೋಲ್ ಮಾಡಿದ್ಯಾ?
ಸೊ ನಾವು ಅಮ್ಮಂಗೆ ಹಾಕ್ಕೊಟ್ಟಿದ್ದೀನಿ. ಟೇಸ್ಟ್ ಮಾಡಮ್ಮ. ನಮ್ಮಮ್ಮ ಇದೇ ಫಸ್ಟು ತಿಂತಿರೋದು. ಫೋರಮಲ್ಲೆಲ್ಲ ಮಾರ್ತಾರಲ್ಲ ಇದೆಲ್ಲನೂ, ಅದು ತಿನ್ನಬೇಕು ಅಂತಿತ್ತು. ಸೊ ಅದಕ್ಕೆ ಇವತ್ತು ನಮ್ಮ ಅಣ್ಣನೂ ಕೇಳಿದ್ದ, ಹಾಗೆ ನಮ್ಮನೂ ಕೇಳಿತ್ತಲ್ಲ, ಅದಕ್ಕೆ ಇವತ್ತು ಮನೇಲಿ ಹೋಮ್ ಮೇಡ್ ಎಗ್ ರೋಲ್ ಮಾಡಿದ್ದೀನಿ ನಾನು. ಚೆನ್ನಾಗೈತಾ?
ತುಂಬ ಚೆನ್ನಾಗೈತೆ.
ಹ್ಞೂ.
ಒಳಗಡೆ ಮೊಟ್ಟೆ ಹಾಕಿ ಮಾಡಿದ್ದಾಳಲ್ಲ, ಅದೆಲ್ಲ ತುಂಬ ಚೆನ್ನಾಗೈತೆ.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗೈತೆ, ಇಷ್ಟ ಆಯಿತು.
ಹ್ಞೂ, ಸರಿ.